ಅಜಿ, ಮುಂಜಲ್ಲಿ ಸ್ಕೂಲಿಗೆ ಬರಲ್ವಂತ? ಒತ್ತಾತು ಅಲ್ಲ, ಅವ್ನು ಯಾವಾಗ್ಲೂ ನಮ್ಮಂತವು ಬರ್ತದ್ನಲ್ಲ, ಊಟತ್ತಾದ್ರೂ ಬರ್ಲಿಲ್ಲ, ಅದಕ್ಕೆ ನಾನೇ ಹುಡ್ಕೊಂಬಂದೆ. ಬರಲ್ವಂತೆ ಇವತ್ತು ಸ್ಕೂಲಿಗೆ. ಏ ಹಂಗೇನಿಲ್ಲ ಕಣ್ಲ, ರೆಡಿ ಆಗಿದ್ದ. ಹ್ಞೂ ಬರ್ತಾನೇನ್ ತಡಿ. ಪಾಪಾ, ಲೇ ಪಾಪ, ಲೇ ಪಾಪಣ್ಣ, ಏ ಪ್ರದೀಪ್ ಬಂದ ನೋಡ್ಲಾ, ಯಾಕೆ ಸ್ಕೂಲಿಗೆ ಹೋಗಲ್ವೇ? ಒತ್ತಾತಂತೆ, ನೀನ್ ಯಾಕೆ ಬರ್ಲಿಲ್ಲ ಅಂತ ಮಂತೆವ ಬಂದ ನೋಡು, ಬಾ. ಯಾಕ್ಲ ಮಂಜ ಸ್ಕೂಲಿಗೆ ಬರಲ್ವೇ?
ಹ್ಮ್ ಬರ್ತೀನಿ ಕಣ್ಲ ಪ್ರದಿ, ಇನ್ನೇನ್ ರೆಡಿ ಆಗಿದ್ದೀನಿ, ಬರ್ತೀನಿ ತಡಿ.
ಇದ್ಯಾಕ್ಲ ಪಾಪ ಹಿಂಗೆ ಮಕ ಹಿಂಗ್ ಮಾಡ್ಕೊಂಡೀಯ? ಯೋನಾತು, ಯಾಕೆ ಹಿಂಗ್ ಮಕ ಇಳಿ ಬಿಟ್ಕೊಂಡಿಯ?
ಏನಿಲ್ಲ ಕಣಜಿ.
ಏ ನೀನ್ ಹಿಂಗ್ ಇರನಲ್ಲ, ಇವತ್ ಯಾಕೆ ಹಿಂಗ್ ಸಪ್ಪಗದಿಯ, ಮಕ ಹಿಂಗ್ ಮಾಡ್ಕೊಂಡಿಯ? ಹಾ ಯೋನಾತ್ಲ?
ಅಯ್ಯೋ ಮತ್ತೆ ಗುಳುಗುಳು ಅಂತೈತಲ್ಲ ಹೊಟ್ಟೆ. ಅಬ್ಬಾ.
ಲೋ ಮಂಜ, ಲೋ ಪಾಪಣ್ಣ, ಯೋನಾತ್ಲ, ಇದ್ಯಾಕ ಹಂಗ್ ಓಡೋಗ್ತಿದೀಯಲ್ಲ? ಇದ್ಯಾಕೆ ಹುಡುಗ ಹಿಂಗ್ ಓಡೋಗೋತು? ಆ ಹೊಟ್ಟೆ ಹಿಡ್ಕೊಂಡು.
ಏ ಬೆಳಗಿಂದ ಹಿಂಗೆ ಮಾಡ್ತಾವನಿ. ಆ ಹೊಟ್ಟೆ ಹಿಡ್ಕಂತಾನೆ ಹೋಗ್ತಾನೆ, ಹೊಟ್ಟೆ ಹಿಡ್ಕಂತಾನೆ ಹೊರಗಡೆಗೆ ಹೋಗ್ತದಾನೆ. ಹ್ಮ್ ಈಗಲ ಬೆಳಗಿಂದ ಈಗಲ ಒಂದ್ ನಾಲ್ಕೈದು ಸಲ ಆತೇನ್ ನೋಡು.
ಅಯ್ಯೋ ಹೌದಾ? ಮತ್ ಸುಮ್ನೆ ಇದೀನಿ ನೀನು? ಆ ಹುಡುಗ ಬೆಳಗಿಂದ ಬೇದಿ ಮಾಡ್ಕೊಂತೈತಾ?
ಹ್ಮ್ ಏನಂತ ಕೇಳಿದ್ರೆ ಹೇಳವಲ್ಲ. ಹ್ಮ್ ಸುಮ್ ಹೋಗ್ತಾನೆ ಬರ್ತಾನೆ, ಹೋಗ್ತಾನೆ ಬರ್ತಾನೆ. ಕೇಳ್ದೆ ಅಲ್ಲಿಗೂ ಬೇದ್ಗೀದ್ ಆಗೈತೆಲ್ಲ ಪಾಪ ಅಂತಂದು. ಏ ಏನಿಲ್ಲ ಸುಮ್ಕಿರಮ್ಮ ಅಂತ ನನ್ಗೆ ಬೋಯ್ದ. ಹ್ಮ್ ಅದಕ್ಕೆ ಸುಮ್ನಾದೆ.
ಅಯ್ಯೋ ಇವನ ಬೆಳಗಿಂದ ಬೇದಿ ಮಾಡ್ಕೊಂತ ಯಾರಿಗೂ ಹೇಳ್ದಂಗ ಹಂಗೆ ಅವನಿ, ಅದಕ್ಕೆ ಮಕ ಹಂಗೆ ಇವಳ ಬಿಟ್ಕೊಂಡು ಸಪ್ಪಗಾಗಿದ್ದ. ಹ್ಞೂ ನಾಲ್ಕೈದು ಸಲ ಹೋಗಿದಾನೆ, ಮತ್ತೆ ಇನ್ನೇನಾಕತ್ ಮತ್ ಮಕ್ಕ ಮತ್ತೆ ಅದಕ್ಕೆ ಮಕ ಇಳೆ ಬಿದ್ದತಿ. ಹ್ಞೂ
ಅಪ್ಪ ಸುಸ್ತಾತು ಅಜ್ಜಿ.
ಪಾಪಣ, ನಾಲ್ಕೈದು ಸಲ ಬೆಳಗ್ಗೆಯಿಂದ ಬೇದಿ ಹೋಗ್ತಿದೀಯಂತೆ, ಯಾರಿಗೂ ಹೇಳ್ದಂಗೆ ಸುಮ್ಮನೆ ಇದೆಯಲ್ಲಪ್ಪ? ಆ ಯಾರಿಗಾರು ಹೇಳ್ಬೇಕು ಅಂತ ಗೊತ್ತಾಗಲ್ವೇ ನಿನಗೆ? ಹಂಗೆ ಸುಮ್ಮಂಗ್ ಬೇದಿ ಮಾಡ್ಕೊಂತ ಇದ್ರೆ ಹಾ ಸುಸ್ತಾಗಕ್ಕಿಲ್ವೇ? ಹಾ ನೋಡು ಮಾಕ ಹೆಂಗ್ ಇಳೆ ಬಿಟ್ಕೊಂಡಿಯ, ಎಷ್ಟು ಹೊತ್ತಾಗಿದೆಯಾ ಬೇದಿ ಹೋಗಿ ಹೋಗಿ.
ಇಲ್ಲ ಕಣಜ್ಜಿ, ಬೆಳಗ್ಗೆ ಒಂದ್ಕಿತ ಹೋದ್ನಾ, ಹ್ಮ್ ಸರಿಯಾಗಿ ಹೋಗಿರ್ಲಿಲ್ಲ. ಆಮೇಲೆ ನಾನು ಸ್ವಲ್ಪ ಬಿಟ್ಮೇಲೆ ಮತ್ತೆ ಯಾಕೋ ಹೊಟ್ಟೆಂದಂಗಾತು, ಅದಕ್ಕೆ ಮತ್ತೆ ಹೋದೆ. ಮತ್ತೆ ಇನ್ನೊಂದು ಗಂಟೆ ಆದ್ಮೇಲೆ ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ರೆಡಿ ಆಗ್ಬೇಕಾದ್ರೆ ಮತ್ತೆ ಹೊಟ್ಟೆ ನೋವು ಬಂತು, ಮತ್ತೆ ಹೋದೆ. ಆಮೇಲೆ ಮತ್ತೆ ಇನ್ನೊಂದ್ಸಲಿ ಹೋದೆ. ಅಯ್ಯೋ ಈಗೆಲ್ಲ ನಾಲ್ಕು ಸಲ ಆತು ಕಣಜ್ಜಿ, ಸುಮ್ಮ ಹೋಗ್ತಾನೆ ಇದ್ದೀನಿ. ಅವಾಗಿಂದ ಹೊಟ್ಟೆ ಹಿಂಡತೈತೆ ಕಣಜ್ಜಿ.
ಅದ್ಯಾಕಂಗಾತ್ಲ ಪಾಪ? ಏನಾರ ತಿಂದಿದ್ಯಾ?
ಇಲ್ಲ ಕಣಜ್ಜಿ, ನಾನೇನ್ ತಿಂಬ್ಲಿ? ಮನೆಗ್ ಮಾಡಿದ ಊಟನೇಯ. ನಾನು ಏನು ತಿಂದಿಲ್ಲ ಹೊರಗಿಂದ. ಹ್ಮ್ ಹೊಟ್ಟೆಲ್ಲ ಬೆಳಗಿಂದ ಹಿಂಡುತೈತೆ ಹಂಗೆಯ.
ಯೋನ ಆಳ ಮೂಳ ಬ್ಯಾಡ್ದ ಯಾರ ತಿಂದಿರ್ತೀಯ ಅಂಗಡಿ ಮನೆ ಗಿಂಗಡಿ ಮನೆದ, ಅದಕ್ಕೆ ಹಿಂಗಾಗಿರ್ತತಿ.
ಇಲ್ಲ ಕಣಜ್ಜಿ, ನಾನು ಯಾವ ಅಂಗಡಿಗೂ ಹೋಗಿ ತಿಂದಿಲ್ಲ. ಹ್ಮ್, ನೀನೇ ನನಗೇನು ಅಂಗಡಿಗೆ ತಿನ್ನುಂತ ದುಡ್ಡು ಕೊಟ್ಟಿದ್ಯಾ ತಿನ್ನಕ್ಕೆ? ನಾನು ಏನು ತಿಂದಿಲ್ಲ.
ಯೋನ ಯಾರಿಗೊತ್ತು. ಹ್ಮ್ ನಿನ್ನೆ ಬೇರೆ ಸ್ಕೂಲ್ ರಜೆ ಇತ್ತಾ, ಹ್ಮ್ ಆಟ ಆಡಕ್ ಹೋಗಿದ್ದಲ್ಲ ಹೊರಗೆ. ಹ್ಮ್ ಆ ಹುಡುಗರ ಜೊತೆ ಏನ ತಿಂದಿರ್ತೀಯ, ಏನ ಕೊಟ್ಟಿರ್ತಾರ ಹುಡುಗರು ತಿಂದಿರ್ತೀಯ, ಈಗ ಬೇದಿ ಮಾಡ್ಕೊಂಡಿರ್ತೀಯ. ಲೋ ಮಂಜ, ನಿನ್ನೆ ಅದು ತಿಂದೆಲ್ಲ?
ಏನ್ ಪ್ರದಿ, ಏನ್ ತಿಂದೆ?
ಅದೇ ಕಣ್ಲ ಮಂಜ. ಯೋನ್ಲ ಅದು? ಅದು ಅದು ಅಜ್ಜಿ, ನಿನ್ನೆ ನಾನು ಮಂಜ ಮತ್ತೆ ರಂಗ ಮೂರು ಜನನುವ ಅಲ್ಲಿ ನಿಮ್ಮ ಹೊಲ್ತಾವ ಮಾವಿಂದ ತೋಟ ಐತಲ್ಲ ಅಜ್ಜಿ, ಅಲ್ಲಿಗೆ ಹೋಗಿದ್ವಿ ಕಣಜ್ಜಿ. ಅಲ್ಲಿ ಹೋಗಿ ತೋತಪ್ರಿ ಮಾವಿನಕಾಯಿನ ಕಿತ್ಕೊಂಡು ಅಲ್ಲೇಯ ತಿಂದು ಬಂದಿದ್ವಿ. ಹ್ಞೂ ಅದಕ್ಕೇನಾರ ಮಂಜುಗೆ ಬೇದಿ ಆಗೈತೇನ ಅಂತ ಹೇಳ್ದೆ. ವಾ ಹೌದೇನು, ನಿನ್ನ ತೋಟಕ್ಕೆ ಬೇರೆ ಹೋಗಿದ್ರೇನ್ ನೀವು ಎಲ್ಲ ಸೇರ್ಕೊಂಡು? ಆ ಹ್ಞೂ ಕಣಜ್ಜಿ, ಮಂಜನೇ ಕರ್ಕೊಂಡೋಗಿದ್ದು. ನಮ್ಮ ಹೊಲ್ತಾವ ಐತಲ್ಲ ಅಲ್ಲಿ ತೋಟ, ಮಾವಿನಕಾಯಿ ಭರ್ಜರಿ ಸಿಹಿ ಅದಾವ ಕಂಡ್ರಲ್ಲ, ಬರ್ಲ ಹೋಗೋಣ ಅಂತ ಅವನೇ ಕಣಜ್ಜಿ ಕರ್ಕೊಂಡೋಗಿದ್ದು.
ಈ ನನ್ನ ಮಗ ನನಗೆ ಬೇಗ ಆಗೈತೆ ಅಂತ ಗೊತ್ತಿದ್ರು ನಮ್ಮ ಅಜ್ಜಿ ಹತ್ರ ಇನ್ನೊಂದು ಪಿಟ್ಟಿಂಗ್ ಇರ್ತವೆ ಬೈಲಿ ಅಂತ ಹೇಳ್ಬಿಟ್ಟು ಇವನು ಏನ್ ನನ್ನನ್ನ ನಮ್ಮ ಅಜ್ಜಿ ಹತ್ರ ಬೈಸಕ್ಕಂತ ಇಲ್ಲಿ ಬಂದನ ಇವನು.
ಏನ್ಲ ಪಾಪ ಪ್ರದಿ ಹೇಳ್ತಿರೋದ್ ನಿಜವೇ? ಆ ನಿನ್ನೆಯ ಮಾವಿನಕಾಯಿ ತೋಟಕ್ಕೆ ಹೋಗಿ ಮಾವಿನಕಾಯಿ ತಿಂದೇನು?
ಇನ್ನೇನ್ ಸುಳ್ಳು ಹೇಳೋದಿ ಅಜ್ಜಿ ತಾವ. ಹ್ಮ್ ಎಲ್ಲ ಏಳ್ ಕುತ್ಕನ್ನಲ್ಲ ಈ ಪ್ರದಿ. ಹ್ಞೂ ಕಣಜ್ಜಿ, ಹೋಗಿದ್ವಿ. ಹ್ಮ್ ಅವತ್ತು ಅಜ್ಜ ಮನೆಗೆ ತೋತಾಪರಿ ಮಾವಿನಕಾಯಿ ತಗೊಂಬಂದಿತ್ತಲ್ಲ, ಬಾರಿ ಸಿಹಿ ಇತ್ತಲ್ಲ, ಅದಕ್ಕೆ ಹ್ಮ್ ಅಲ್ಲೊಂದೊಂದು ಹೋಗಿ ಕಿತ್ಕೊಂಡು ತಿನ್ನಂಬರ್ಲ ಅಂತ ನಾನೇ ಕರ್ಕೊಂಡು ಹೋಗಿದ್ದೆ ಕಣಜ್ಜಿ ಹೊಲ್ತಾವ.
ಆ ಅದಕ್ಕೆ ಚೆನ್ನಾಗಿ ತಿಂದ್ಬಿಟ್ಟಾನೆ ನಿನ್ನೆ ಮಾವಿನಕಾಯ, ಅದಕ್ಕೆ ಬೆಳಗಿಂದ ಉಚ್ತವನೆ ಬುಡ್ರು ಬುಡ್ರು ಅಂತಂದು. ಲೇ ಪಾಪಣ್ಣ, ಬರೀ ಇಂಥ ಬದುಕು ಮಾಡದೆ ನೀನು? ಆ ಬ್ಯಾಡ ಕಣೆ, ಇಂಥ ಕೆಲಸಗಳು ಮಾಡ್ಬೇಡ ಅಂದ್ರುನುವ ತೋಟಗಳಿಗೆ ನುಗ್ಗೋದು, ಆ ಎಳ್ನೀರ್ ಕದಿಯೋದು, ಮಾವಿನಕಾಯಿ ಕದಿಯೋದು, ಆ ಬರೀ ಇದೇ ಕತೆ ಆಗ್ಬಿಡ್ತಲ್ಲ ನಿಂದು. ಆ ಹಿಂಗೇನ ತಿಂದ್ ಬರೋದು ಆಳ ಮೂಳನ ಇಲ್ಲಿ ಬಂದು ಬೇದಿ ಹಚ್ಕೊಳ್ಳೋದು ಹಿಂಗೆ. ಆ ಹಿಂಗ ಆರೋಗ್ಯ ಹಾಳು ಮಾಡ್ಕೊಂತ ಇದ್ರೆ ಯಾರು ನೋಡರ್ಲ ನಿನ್ನ, ಏನಾರ ಆದ್ರೆ?
ನಾನೇ ಬೇಕು ಅಂತ ಮಾಡ್ಲಿಲ್ಲ ಕಣಜ್ಜಿ, ಎಲ್ಲರೂ ಹುಡುಗರು ಸೇರಿ ಹೋಗೋಣ ಅಂದ್ರು, ಅದಕ್ಕೆ ಹೋದ್ವಿ ಆಟ ಹ್ಮ್.
ಹ್ಞೂ, ಎಲ್ಲ ಹುಡುಗರು ಸೇರಿ ಹೇಳ್ಬಿಟ್ರು ಇವ್ನಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊಂಟ್ಬಿಟ್ನಂತೆ ಮಾವಿನಕಾಯಿ ಕೀಳಕ್ಕೆ. ಅಲ್ಲ ಹೇಳ್ತಾರೆ ಹುಡುಗರು ಇನ್ನೊಂದ, ಹಾ ಅಲ್ಲಿ ಹೋಗೋಣ ಬಾ ಇಲ್ಲಿಗೆ ಹೋಗೋಣ ಬಾ ಅಂತಂದು. ಹಾ ಸುಮ್ಮನೆ ಹುಡುಗರು ಹೆಂಗ್ ಕರೀತಾರ ಹಂಗ ಹೋಗ್ಬಿಡ್ತೀಯನಲ್ಲ. ಏ ಅವನೇ ಅಲ್ಲಿ ಬೇರೆಯವ್ರು ಕರೆದ್ರೆ ಹೋಕನಜ್ಜಿ, ಇನ್ನ ಬೇರೆಯವ್ರನ್ನ ಅವನೇ ಕರ್ಕೊಂಡು ಹೋಗ್ತಾನೆ, ಬರಲ್ಲ ಹೋಗೋಣ ಅಂತ ಹೇಳಿ.
ಈ ನನ್ ಮಗ ಸುಮ್ ನಿತ್ಕನ ಬಿಟ್ಟು ನಮ್ಮ ಅಜ್ಜಿ ತಾವ್ ಏನೋನೇ ಹೇಳ್ತಾನೆ.
ಎಲ್ಲ ಮಂಜ, ಹೌದಲ್ವೇ? ನೀನೇ ತಾನೇ ನಮ್ಮನ್ನೆಲ್ಲ ಬರಲ್ಲ ಅಂತ ಕರ್ಕೊಂಡು ಹೋಗೋದು.
ಲೋ ಪ್ರದಿ, ಸುಮ್ನೆ ಬಾಯ್ ಮುಚ್ಕೊಂಡ್ ನಿತ್ಕೊಳ್ಳ, ಇಲ್ಲ ಅಂದ್ರೆ ಸ್ಕೂಲಿಗೆ ಗೊತ್ತಾಗ್ತಿತ್ತು, ಸುಮ್ ಹೋಗ್ಲಾ. ಏನಂಗಿಲ್ ನಿತ್ಕೊಂಡು ಇಲ್ದೇ ಇರೋದು ಇರೋದು ಎಲ್ಲ ಹೇಳ್ತೀಯ, ಹೋಗ್ಲಾ ಸುಮ್ನೆ ಇಲ್ಲಿಂದ.
ನಾನೇನು ಹೇಳಿದ್ನ ಮಂಜ, ಇರೋದನ್ನೇ ಹೇಳ್ದೆ. ನೀನೇ ನಮ್ಮನ್ನೆಲ್ಲ ಬರಲ್ಲ ಅಂತ ಕರ್ಕೊಂಡು ಹೋಗೋದು, ನಾವೇ ನಿನ್ನ ಕರಿತೀವ ಬರಲ್ಲ ಅಂತಂದು, ನೀನು ಬರಲ್ಲ ಅಲ್ಲೋಗೋಣ ಇಲ್ಲೋಗೋಣ ಅಂತ ಕರ್ಕೊಂಡು ಹೋಗ್ತೀಯ. ಹ್ಞೂ ಅದನ್ನೇ ನಿಮ್ಮ ಅಜ್ಜಿ ತಾವು ಹೇಳಿದ್ನಪ್ಪ ಆಟಯ್ಯ.
ಇರ್ಲಿ ಇರ್ಲಿ ಮಗನೇ, ನಿನಗೈತಿ.
ಅಲ್ಲೋ ಪಾಪಣ್ಣ, ನಿನಗೆ ಬುದ್ಧಿ ಇಲ್ವೇ ಒಂದೀಟ? ಆ ಹಂಗ ಹುಡುಗರ್ನೆಲ್ಲ ಕರ್ಕೊಂಡು ಹಂಗ ಎಲ್ಲಂದ್ರಲ್ಲಿ ತೋಟಗಳಿಗೆ ನುಗ್ತೀಯಲ್ಲ, ಆ ಅವ್ರ ಕೈಗೆ ಮಾಲೀಕರ ಕೈಗೆ ಏನಾರು ಸಿಕ್ಕರೆ ನೀನ್ ಸುಮ್ಮನೆ ಬಿಟ್ಟರೆ? ಆ
ಹ್ಮ್, ಮಾವಿನಕಾಯಿ ತಿನ್ನಂಗಾಗಿತ್ತು ಕಣಜಿ, ಹ್ಮ್, ಅದಕ್ಕೆ ಹೋದ್ವಿ ಆಟೆಯ.
ಅಲ್ಲೋ ಕಣ ಪಾಪ, ಮಾವಿನಕಾಯಿ ತಿನ್ನಂಗ ಆಗೈತಿ ಅಂತ ಹೇಳ್ಬಿಟ್ಟು ಹಂಗೆ ಕೊಂಡರ್ ತೋಟಕ್ ನುಗ್ಬಿಟ್ಟು ಹಂಗ ಕತ್ಕೊಂಡ್ ತಿಂತಾರೇನ್ಲ? ಆ ಅವ್ರ ಕೈಯಲ್ಲಿ ಏನಾರು ಸಿಕ್ಕಂಡ್ರೆ ಕಳ್ತನ ಮಾಡಕ್ ಬಂದೀಯ ಅಂತಂದು ಮರಕ್ ಕಟ್ಟಿ ಹಾಕಿ ಹೊಡಿತಾರೆ. ಆ ಇದೆಲ್ಲ ಬೇಕಾ ನಿನಗೆ?
ಹ್ಮ್, ಇನ್ನೊಂದ್ಕಿತ ಹಿಂಗ್ ಮಾಡಲ್ ಬಿಡಜಿ, ತಪ್ಪಾತು. ಹ್ಮ್, ಇವನ ಬುದ್ಧಿ ಇಲ್ದಲೆ ಮಾಡ್ದೆ ಬಿಡು.
ಯೋನ್ ಬುದ್ಧಿ ಇಲ್ದಲೆ ಮಾಡಿಲ್ಲ? ಆ ಎಲ್ಲದ್ರಲ್ಲೂ ಬುದ್ಧಿ ಐತಿ ನಿನಗೆ, ಇಂಥದ್ರಲ್ಲಿ ಗೊತ್ತಿಲ್ವ ಬುದ್ಧಿ ಇಲ್ವಾ ನಿನಗೆ?
ಈಗ ನೀವಿಬ್ರು ಹಿಂಗ್ ಸುಮ್ನೆ ಬೈತಾನೆ ಇರ್ರಿ ನನಗೆ. ನನಗೆ ನೋಡಿದ್ರೆ ಹೊಟ್ಟೆಲ್ಲ ನೋಯ್ತೈತೆ, ಹಿಂಡ್ತೈತೆ. ಅದ್ರಲ್ಲ ಇಬ್ರು ಸೇರ್ಕೊಂಡ್ ಬೈತೀರ.
ಹೊಟ್ಟೆ ಯಾಕೆ ನೋಯ್ತೈತ್ಲಾ? ಹಾ ಮಾಡ್ಕೊಂಬಂದಿ ಕೊದ್ಬಿಟ್ಟು ಮಾವಿನಕಾಯಿ ಚೆನ್ನಾಗಿ ತಿಂದಿದೀಯಾ, ನೋಯ್ತೈತಿ ನೋಯ್ಸ್ಕ್ಯಾ. ಹ್ಮ್ ಈಗ ಗೊತ್ತಾಗ್ತೈತಿ ಕೊತ್ ತಿಂದ್ರೆ ಏನಾಕತಿ ಅಂತಂದು.
ಹ್ಮ್, ನಾನೇನ್ ಕೊತ್ತಿಂದಲ್ ಬಿಡು, ನಾನೇನ್ ಕದಿಯಕ್ ಹೋಗಿರ್ಲಿಲ್ಲ. ಹ್ಮ್, ಅವ ಅಣ್ಣ ಏನಾರ ಇದ್ದಿದ್ರೆ ಅವ ಅಣ್ಣನ್ ಕೇಳಿ ಕಿತ್ಕೊಂಡ್ ಬರ್ತಿದ್ದೆ. ಅವ ಅಣ್ಣ ಯಾರು ಇರ್ಲಿಲ್ಲ ತ್ವಾಟದಾಗೆ, ಅದಕ್ಕೆ ಕಿತ್ಕೊಂಡೆ. ಅವ ಅಣ್ಣ ಏನಾರ ಸಿಕ್ಕರೆ ಹೇಳಿದ್ರ ಆಕತಿ ಅಂತೇಳಿ ನಾನೇನ್ ಕದಿಯಕ್ ಹೋಗಿರ್ಲಿಲ್ಲ.
ಹ್ಮ್ ಪಾಪ ಅವಣ್ಣನ್ ಕೇಳಿ ಕಿತ್ಕೊಂಬಂದ್ ತಿಂತದ್ನಂತೆ. ಹ್ಮ್ ಅವಣ್ಣ ಇವ್ರು ಸೋದ್ರ ಮಾವ್ ನೋಡು, ಹ್ಮ್ ಕೇಳಿದ ತಕ್ಷಣ ಕೊಟ್ಬಿಡ್ತಾನೆ ಕಿತ್ತು.
ಹ್ಮ್, ಹೊಟ್ಟೆಲ್ಲ ನೋಯ್ತೈತೆ ಕಣಜಿ, ಹಿಂಡ್ತೈತೆ ಹಂಗೆ.
ಹ್ಞೂ, ಇನ್ನೊಂದತ್ ಮಾವಿನಕಾಯಿ ಕಿತ್ಕೊಂಬಂದು ಚೆನ್ನಾಗಿ ತಿನ್ನು, ಉಪ್ಪು ಖಾರ ಹಾಕ್ಕೊಂಡು. ಹ್ಞೂ, ಅವಾಗ ಬೇಯೋದ್ ಹತ್ತಕ್ಕಿಲ್ಲ. ಹ್ಞೂ, ಬೇಯೋದಿ ಇನ್ನೂ ಚೆನ್ನಾಗ್ ಆಕತಿ.
ಹ್ಮ್, ನೋಡಜ್ಜಿ, ಅವ ಅಮ್ಮನಿ ಹೆಂಗ್ ಬೈತೈತೆ ಅಂತಂದು ಸುಮ್ನೆ ನಿಂತ್ಕೊಂಡಿ ಹೇಳಜ್ಜಿ, ಏನಾದ್ರು ಹೇಳಜ್ಜಿ. ಹ್ಮ್, ನಾನೇನ್ ಬೇಕಂತ ಮಾಡಿಲ್ಲ. ಹ್ಮ್.
ಏನ್ ಮಾಡೋಣಪ್ಪ ಮತ್ತೆ ನಾನು? ಹಾ, ನೀನ್ ಮಾಡ್ಕೊಂಬಂದಿದಿ, ಈಗ ಅನ್ಭವಿಸ್ತಾ ಇದೀಯ. ಹಾ, ಇದೆಲ್ಲ ಮಾಡಬಾರ್ದು ಅಂತ ಗೊತ್ತಿದ್ರು ಮಾಡ್ತೀಯ, ಮತ್ತ ಅನ್ಭವಿಸ್ತೀಯ.
ಹ್ಮ್, ಇದೆಲ್ಲ ಮಾಡಾಗಿತ್ತಲ್ಲ ಬಿಡು, ಅದನ್ನ ಯೋಟ್ಕಿತ ಹೇಳ್ತೀರ. ಹ್ಮ್. ಯವ್ವ, ಹೊಟ್ಟೆ, ಅಮ್ಮ, ಹೊಟ್ಟೆ.
ಲೋ ಪಾಪಣ್ಣ, ನಿಂತ್ಕೊಳ್ಳ ಒಂದೀಟು.
ಏ, ನನಗ್ ಹೊಟ್ಟೆ ನೋಯ್ತೈತೆ, ಹೋಗಜ್ಜಿ, ನಾನು ಮತ್ತ್ ಹೊರಗಡೆಗೆ ಹೋಗ್ಬೇಕು ಅನ್ನಿಸ್ತೈತೆ.
ಚೆನ್ನಾಗಿ ತಿಂದ್ಬಿಟ್ಟಾನೆ ಅನ್ಸ್ತೈತಿ ನಿನ್ನೆ ಮಾವಿನಕಾಯ. ಹ್ಞೂ, ಅದಕ್ಕೆ ಈಗ ಬೇಗ ಹಚ್ಕೊಂಡ ನೋಡು. ಹ್ಞೂ ಹ್ಞೂ ಕಣಜ್ಜಿ, ಬೇಡ ಕಂಡ ಮಂಜಿ, ಸಾಕು ಬುಡ್ಲ ಬುಡ್ಲ ಅಂದ್ರು ಸುಮ್ ಕಿತ್ಕೊಂಡ್ ಕಿತ್ಕೊಂಡ್ ತಿಂದ ಕಣಜ್ಜಿ. ಓ, ನೀನೇನ್ ಬಾರಿ ಸಾಚ ತಗ. ಹಾ, ನೀನು ಅವನೇಯ. ಹ್ಞೂ, ಅವನ್ಕಿನ ಡಬ್ಬಲ್ ನೀನು. ಹಾ, ಇನ್ನೊಂದ್ ಸ್ವಲ್ಪ ತಿಲ್ಲೇ ಇದ್ರೆ ಇವ ಅಜ್ಜಿ ನನ್ನ ಬಗ್ಗೆನೇ ಶುರು ಮಾಡ್ಕೊಂಬಿಡ್ತತಿ. ಮೊದ್ಲಿಲ್ಲಿಂದ ಎಸ್ಕೇಪ್ ಆಗೋಣ. ಯೋ, ನಂಗೆ ಸುಮ್ಮನೆ ನಿಂತ್ಕೊಂಡಿಲ್ಲ. ಹಾ, ಇನ್ನೊಂದ್ಸಲಿ ನಮ್ಮ ಹುಡ್ಗನ್ ಜೊತೆ ಸೇರ್ಕೊಂಡು ಹೊಲಕ್ ಹೋಗೋದು, ತೋಟಕ್ಕೆ ಹೋಗೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಏನಾರ ಕಾಣಿಸ್ಲಿ ನೋಡು. ಹ್ಞೂ, ನಿಮ್ಮ ಅವ್ವನ್ ತಾ ಬಂದು ಹೇಳ್ತೀನಿ ನೋಡು. ನಾವು ಬರಲ್ಲ ಅಂತಾನೆ ಹೇಳ್ತೀವಿ ಕಣಜ್ಜಿ. ನಿಮ್ಮ ಮಂಜನೆಯ ಹ್ಞೂ ಬಲವಂತವಾಗಿ ಬರ್ರ ಬರ್ರ ಅಂತ ಕರ್ಕೊಂಡು ಹೋಗೋದು, ಅದಕ್ಕೆ ಹೋದ್ ಬ್ಯಾಟೆ. ಹ್ಞೂ, ನಾವೇ ನಿಮ್ಮ ಮಂಜುನ್ ಕರ್ಕೊಂಡು ಹೋಗಲ್ಲ, ಅವನೇ ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಹ್ಞೂ, ಅವ್ನ್ ಕರೆದ್ರು ಹೋಗ್ಬಾರ್ದು ಕಣ್ಲ, ಬ್ಯಾಡ ಕಣ್ಲ ಅಂತ ಹೇಳ್ಬೇಕು ಕಣ್ಲ, ಬುದ್ಧಿವಂತರಾದರು. ಹ್ಞೂ, ಅವ್ನ್ ಹೇಳ್ಬಿಟ್ಟ, ನೀನ್ ಕೇಳ್ಬಿಟ್ಟೆ, ಹೋಗ್ ಹೋಗ್ಲಾ. ಅಜ್ಜಿ, ನಾವ್ ಹೇಳಿದ್ರ ಮಂಜ ಕೇಳಕ್ಕಿಲ್ಲ. ಏ ಬರಲ್ಲ, ಏನು ಆಗಲ್ಲ ಅಂತ ನಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತಾನೆ. ಹ್ಞೂ ಹ್ಞೂ, ಎಲ್ಲ ನನ್ನ ಮಕ್ಕಳು ಅವರೇ ನೀವು. ಹ್ಞೂ, ಒಬ್ರಕಿನ ಒಬ್ರು ಜೋರದಿರ್ ನೀವು. ಹ್ಞೂ, ಇಂಥ ಕೆಲಸ ಮಾಡೋದ್ರಾಗೆ. ಹ್ಞೂ, ಈ ಅಜ್ಜಿ ನೋಡ ನನಗೆ ಬೈಯಕ್ಕೆ ಶುರು ಮಾಡ್ಕೊಂತು, ಇವ್ರ ಮೊಮ್ಮಗು ಬೈಯ ಬಿಟ್ಟು ನನಗೆ ಬೈತತಿ. ಲೇ ಅಮ್ಮಯ್ಯ, ಆ ಹುಡುಗ ಬೆಳಗಿಂದ ಬೇದಿ ಹೋಗ್ತಾನೆ ಅದಾನೆ ಅಂತಿದೀಯಾ? ಆ ಬೇದಿ ಹೋಗಿ ಹೋಗಿ ಸುಸ್ತು ಗಿಸ್ತು ಆದನು. ಹೋಗಿ ಅಂಗಡಿ ಮನೆಗೆ ಅದೇನ ಬೇದಿ ಗುಳಿಗೆ ಬರ್ತಾವಲ್ಲ, ಬೇಳೆ ಕಾಳು ನೋಟ್ ಇರ್ತಾವ ನೋಡು. ಹ್ಞೂ, ಒಂದು ಗುಳಿಗೆ ತರೋ ಹೋಗು. ಹ್ಞೂ, ತಂದು ಅವನಿಗೆ ಕೊಟ್ಟು ಒಂದಿಟ್ಟು ಮೊಸರನ್ನ ಗಿಸ್ರನ್ನ ಕೊಡು. ಹ್ಞೂ, ತಣ್ಣಗಾಕತ್ ಹೊಟ್ಟೆ ಸರಿ ಹೋಕತಿ. ಹ್ಞೂ ಸರಿ. ಹ್ಞೂ, ಹಿಂಗ ಆಳ ಮೂಳ ತಿನ್ಕೊಂಡ್ ಬಾರ್ನ ಅವನಿಗೆ. ಹ್ಞೂ, ಮನೆಗೆ ಬಂದು ಹಿಂಗ್ ಒದ್ದಾಡು ಅನ್ನು. ಏ ಏನ ಆಡ ಹುಡುಗರ ಆಟ ಹಂಗ್ ಮಾಡ್ಕೊಂಡ್ ನಾನು ಹೋಗಿ. ಹ್ಞೂ
ಅಜ್ಜಿ, ಸುಸ್ತಾಗ್ತೈತೆ ಕಣಜ್ಜಿ.
ಲೋ ಮಂಜ, ಹಂಗಾರೆ ಇವತ್ತು ನೀನು ಸ್ಕೂಲಿಗೆ ಬರಕಿಲ್ವೇ?
ಹೆಂಗ್ ಬರ್ಲ ಪ್ರದಿ, ಬೇದಿ ಸುಮ್ಮ ಹೋಗ್ತಾನೆ ಅದೀನಿ. ಸ್ಕೂಲಕ್ ಬಂದ್ ಏನ್ ಬೇದಿ ಮಾಡ್ಕೆಲ್ಲ. ಇವತ್ ನಾನ್ ಬರಕಿಲ್ಲ ಸ್ಕೂಲಿಗೆ, ನೀನು ಹೋಗು.
ಸರಿ ಕಣ್ಲ ಮಂಜ, ನೀನು ಹುಷಾರಾಗು. ನಾನು ಸ್ಕೂಲಿಗೆ ಹೋಗ್ತೀನಿ. ನಮ್ಮ ಮೇಷ್ಟ್ರು ತಾವು ಹೇಳ್ತೀನಿ, ಮಂಜುಗೆ ಹುಷಾರಿಲ್ಲ ಸರ್, ಅವನಿಗೆ ಬೇಯೋದಾಗೈತೆ ಅದಕ್ಕೆ ಬರಲಿಲ್ಲ ಅಂತ ಹೇಳ್ತೀನಿ ಬಿಡು. ನಾನು ಬರ್ತೀನಿ ಕಣ್ಲ ಮಂಜ.
ಹ್ಞೂ ಕಣ್ಲ ಪ್ರದಿ, ನೀನು ಹೋಗು. ಮೇಷ್ಟ್ರು ತಾವು ಏಳು ಮಂಜು ಹುಷಾರಿಲ್ಲ ಅಂತ ಹೇಳಿ.
ಹ್ಞೂ ಸರಿ ಕಣ್ಲ ಮಂಜ, ಆತು.
ಅಜ್ಜಿ, ಹೊಟ್ಟೆ ಹಿಂಡ ನಿಲ್ತಾನೆ ಇಲ್ಲ ಕಣಜ್ಜಿ, ತುಂಬಾ ಸುಸ್ತಾಗ್ತೈತೆ.
ಹ್ಞೂ ಮತ್ತೆ ಆಗಕ್ಕಿಲ್ವೇ? ಹಾ, ಇಂಥ ಬಿಸಿಲುಗಾಲದಾಗೆ ಹೊಟ್ಟೆ ತಂಪು ಮಾಡವ ತಿಂದ್ಬಿಟ್ಟು ಹೊಟ್ಟೆ ತಣ್ಣಗಿಟ್ಕಂತಾರೆ. ಹ್ಞೂ, ನೀನು ಹೊಟ್ಟೆ ಉರಿ ಅಂತವ ಆಳಮುಳ ಹೊರಗೆ ಹೋಗಿ ಹಿಂಗೆ ತಿಂದು ಬರ್ತೀಯ, ತಿಂದು ಹಿಂಗೆ ಮಾಡ್ಕೊಂತ ಈಗ ಅನ್ಭವಿಸ್ತಿದೀಯಪ್ಪ. ಆ ನಾವ್ ಹೇಳಿದ್ವ ನಿನಗೆ ಹಿಂಗ್ ಹೋಗಿ ಹಿಂಗ್ ಆಳಮುಳ ಮಾವಿನಕಾಯಿ ಕಿತ್ಕೊಂಡ್ ತಿಂದು ಬಂದು ಬೇದಿ ಹಚ್ಕೊಳಪ್ಪ ಅಂತಂದು. ಆ ನಿನಗೆ ಗೊತ್ತಾಗಲ್ವಿ? ಆ ಬಿಸಿಲುಗೊಳಗೆ ಹೋಗಿ ಹೆಂಗೆ ಏನೋ ಸಿಕ್ ಸಿಕ್ಕಿದ್ ಕಿತ್ಕೊಂಡ್ ತಿಂತೀಯಲ್ಲ.
ಹ್ಮ್, ನನಗೇನ್ ಗೊತ್ತಿತ್ತಜ್ಜಿ, ಹಿಂಗ್ ಮಾವಿನಕಾಯಿ ತಿಂದ್ರೆ ಬೇವದಕತೆ ಅಂತ ಹೇಳಿ. ಹ್ಮ್, ಯಾವಾಗ್ಲೂ ತಿಂತಿದ್ದೆ ತಾನೆ, ಅಜ್ಜಿ ತಗೊಂಬರುತ್ತಾನೆ, ಹ್ಮ್, ಅದಕ್ಕೆ ಹೋದೆ.
ಮಾವಿನಕಾಯಿ ತಿಂದ್ರೆ ಬೇದಿ ಆಗಲ್ಲಪ್ಪ, ಅತಿ ಯಾಕೆ ತಿಂದ್ರೆ ಆಕತೆ. ಹ್ಞೂ, ನೀನು ಒಂದು ಒಂದ್ ಈಟ ತಿಂದಿದ್ರೆ ಏನೂ ಆಗ್ತಿರ್ಲಿಲ್ಲ. ಹ್ಞೂ, ಸುಮ್ ಕಿತ್ಕೊಂಡ್ ಕಿತ್ಕೊಂಡ್ ತಿಂದ್ಬಿಟ್ಟಿದೀಯ ಒಂದ್ ನಾಲ್ಕೈದು ಆರ, ಏನಾಗೈತದು ಹೊಟ್ಟೆ ಹಾ ಕ್ಯಾಂಡಾದಂಗ ಆಗಿ ಬೇದ್ ಇಟ್ಕೊಂಡತಿ.
ಎಲ್ ಕಣಜ್ಜಿ, ನಾನ್ ಬರೀ ಎರಡೇ ತೋತಾಪರಿಕಾಯಿ ತಿನ್ನೋದು.
ಎರಡ ಯೋಟ ಒಟ್ಟು ಉಪ್ಪು ಖಾರ ಹಾಕ್ಯಂಡ್ ತಿಂದಿದ್ಯಾ, ಹಂಗೆ ತಿಂದಿದ್ಯಾ?
ಹ್ಞೂ ಕಣಜ್ಜಿ, ರಂಗ ತಗೊಂಬಂದದ ಉಪ್ಪು ಖಾರನ. ಹ್ಞೂ, ಒಂದಿಟ್ಟು ಉಪ್ಪು ಖಾರ ಜಾಸ್ತಿನೇ ಹಾಕ್ಕೊಂಡ್ ತಿಂದಿದ್ವಿ.
ಹ್ಞೂ ಮತ್ತೆ ಅದಕ್ಕೆ ಮತ್ತೆ ಒಟ್ಟು ಉಪ್ಪು ಒಟ್ಟು ಖಾರನ ಚೆನ್ನಾಗಿ ಬೆರ್ಸ್ಕೊಂಡು ತಿಂದಿದ್ದೀರ ಮತ್ತೆ. ಆ ಮತ್ತೆ ಇನ್ನೇನಕತ್ ಮತ್ತೆ ಹುಳಿ ಉಪ್ಪು ಖಾರ ಚೆನ್ನಾಗಿ ಹೊಟ್ಟೆ ಹಿಡ್ದತಿ ಮತ್ತೆ ಅದಕ್ಕೆ ಬೇದತ್ತೈತಿ.
ಹ್ಞೂ ಕಣಜ್ಜಿ, ಯಪ್ಪ, ಹೊಟ್ಟೆ ಅಜ್ಜಿ ಮತ್ತೆ ಬಂತು ಕಣಜ್ಜಿ, ಯಪ್ಪ.
ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಹುಡುಗರುಗಳು ಹೊರಗೆ ಆಟ ಆಡಕ್ ಹೋದಾಗ ಹಿಂಗೆಲ್ಲಂದ್ರಲ್ಲಿ ಹೋಗಿ ಏನೋ ತಿನ್ಕೊಂಡ್ ಬಂದ್ಬಿಡ್ತವೆ. ಹಿಂಗೆ ತಿನ್ಕೊಂಡ್ ಬಂದ್ಬಿಟ್ಟು ಬೇದೆ ಆಗೈತೆ, ಹೊಟ್ಟೆ ನೋಯ್ತವೆ ಅಂತಂದು ಹೊಳ್ತವೆ. ನಿಮ್ಮ ಮನೆಯಲ್ಲಿ ಈ ಥರದ ಹುಡುಗರುಗಳು ಅದಾವೆ ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.